ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡೋ ವಿಚಾರಕ್ಕೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ 90%ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ. ಎಲ್ಲರೂ ಸಹ ವಿಡಿಯೋ ನೋಡ್ತಾ ಇದ್ದೀರಾ. ದಯಮಾಡಿ ನಮ್ಮ ವಿಡಿಯೋಸ್ನೆಲ್ಲ ನೀವು ನೋಡಿ, ಬೆಂಬಲ ಕೊಡಿ, ವ್ಯಕ್ತಪಡಿಸಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ ನಮ್ಮ ಒಂದು ವಿಡಿಯೋ ಕೆಳಗೆ ಕಮೆಂಟ್ಗಳ ಮೂಲಕ. ಈ ವಿಡಿಯೋ ಹಿಡಿಸಿದ್ರೆ ಲೈಕ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೀನಿ. ಬ್ಯಾಂಕ್ಗಳನ್ನ ನಿಮ್ಮ ಕೆಲಸಗಾರರಂತೆ ನೀವು ಟ್ರೀಟ್ ಮಾಡಿ, ಎಂಪ್ಲಾಯ್ಸ್, ನಿಮ್ಮ ಒಂದು ಎಂಪ್ಲಾಯ್ಸ್ನಂತೆ ನೀವು ಬ್ಯಾಂಕನ್ನ ಟ್ರೀಟ್ ಮಾಡಿ. ಯಾಕೆ ಇದನ್ನ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಒಮ್ಮೆಲೆ ನೀವು ಬ್ಯಾಂಕಿನ ಮೇಲೆ ನಿಮ್ಮ ಒಂದು ನಂಬಿಕೆ ಹೆಚ್ಚಾಗ್ತಾ ಹೋಗುತ್ತೆ ಅಂದಾಗ ಕೆಲವು ಬಾರಿ bank ಕೂಡ ನಿಮ್ಮನ್ನ ಮೋಸ ಮಾಡುವಂತ ಸಾಧ್ಯತೆಗಳಿರುತ್ತೆ. ಏನಪ್ಪಾ ಇದು bank ಮೋಸ ಮಾಡುತ್ತಾ ಅನ್ನೋ ಪ್ರಶ್ನೆ ನಿಮಗೆ ಕಾಡ್ಬೋದು. ಹೌದು, ಕೆಲವು ಬಾರಿ ಇದು ಆಗುತ್ತೆ. ಹೇಗೆ ಅಂತ ನಾನು ಹೇಳ್ತೀನಿ. ಸಾಧಾರಣವಾಗಿ ನೀವು ಬಂದು ಬ್ಯಾಂಕಲ್ಲಿ ಒಂದು ಅಕೌಂಟ್ ಇಟ್ಕೊಂಡಿರ್ತೀರಾ ಅಂತಂದ್ರೆ ನಿಮ್ಮ ಅಕೌಂಟಿಗೆ ತಕ್ಕಂತೆ ಅವರು ಸರ್ವಿಸಸ್ ಅನ್ನ ಕೊಡ್ತಾ ಇರ್ತಾರೆ, ಸೇವೆಗಳನ್ನ ಕೊಡಬೇಕು, ಅದು ಬ್ಯಾಂಕಿನ ಕರ್ತವ್ಯ. ಕೆಲವೊಮ್ಮೆ ಏನಾಗುತ್ತೆ ಅಂದ್ರೆ, ನೀವು ಒಂದ್ಸಲ ಅಕೌಂಟ್ ಓಪನ್ ಮಾಡಿರ್ತೀರಾ, ಇನ್ಕಮ್ ಬರೋದಕ್ಕೆ ಶುರುವಾಗುತ್ತೆ ನಿಮಗೆ, ಅದನ್ನ ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡ್ತಾ ಹೋಗ್ತೀರಾ. ಒಂದು 6ರಿಂದ 7 ತಿಂಗಳ ಬಳಿಕ ಏನಾಗುತ್ತೆ, ಬ್ಯಾಂಕ್ನವರೇ ನಿಮಗೆ ಕರೆ ಮಾಡ್ತಾರೆ, ಸರ್ ಬ್ರಾಂಚಿಗೆ ಬನ್ನಿ, ಕೆಲವೊಂದು ವಿಚಾರ ಇದೆ ಮಾತಾಡಬೇಕು ಅಂತ. ನೀವು ಹೋಗಿ ವಿಚಾರಕ್ಕೆ ಏನು ಅಂತ ತಿಳ್ಕೊಳ್ಳೋಕೆ ಅಂತ ನೀವು ಹೋದಾಗ ಏನಾಗುತ್ತೆ ಅಂದ್ರೆ, ಸಾಧಾರಣವಾಗಿ ಅವ್ರು ಹೇಳುವಂಥ ವಿಷಯ, ಸರ್ ಇದು ನೋಡಿ, ಇದು insurance ಪ್ರಾಡಕ್ಟ್ ಬಂದಿದೆ, ಇದು ಮ್ಯೂಚುವಲ್ ಫಂಡ್ ಪ್ರಾಡಕ್ಟ್ ಇದೆ, ಇದನ್ನು ನೀವು ತಗೊಳ್ಳಿ, ಇದರಲ್ಲಿ ನಿಮಗೆ ಇಷ್ಟು ಬೆನಿಫಿಟ್ ಇದೆ, ಅಷ್ಟು ಬೆನಿಫಿಟ್ ಇದೆ ಅಂತೆಲ್ಲ ಅವ್ರು ಹೇಳ್ತಾರೆ. ಯಾವಾಗಲೂ ಒಂದು ವಿಷಯ ಯಾರೊಬ್ರು ಹೇಳ್ತಾರೆ, ನಾವು ಒಂದಕ್ಕೆ 10 ಸಲ ಯೋಚನೆ ಮಾಡಿ ಆ ನಿರ್ಧಾರಗಳನ್ನ ನಾವು ತಗೊಬೇಕಾಗುತ್ತೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸಾಧಾರಣವಾಗಿ ಈ ರೀತಿ ಹಣಕಾಸಿನ ಯಂತ್ರಗಳನ್ನ bank ಮಾರುತ್ತೆ ಅಂತಂದ್ರೆ ಅದರಿಂದ ಬ್ಯಾಂಕಿಗೆ ಆಗುವಂತ ಲಾಭಗಳೇನು ಅಂತ ನೋಡ್ಬೇಕು ಹೊರತು ವೈಯಕ್ತಿಕವಾಗಿ ನಮಗಾಗುವಂತ ಲಾಭಗಳನ್ನ ನಾವು ಕನ್ಸಿಡರ್ ಮಾಡಬಾರ್ದು. ಯಾಕೆ ಹೇಳ್ತೀನಿ ಅಂತಂದ್ರೆ, ಸಾಧಾರಣವಾಗಿ ಬ್ಯಾಂಕ್ಗಳಿಗೆ ಈಗ insurance ಪ್ರಾಡಕ್ಟ್ bank ಮಾರುತ್ತೆ ಅಂತಂದ್ರೆ bank ಆ insurance ಸಂಸ್ಥೆಯೊಂದಿಗೆ ಒಡಂಬಡಿಕೆ ಹೊಡ್ಕೊಂಡು ಪಾರ್ಟ್ನರ್ಶಿಪ್ ಮಾಡ್ಕೊಂಡಿರುತ್ತೆ. ನೀವು ಡೈರೆಕ್ಟ್ ಆಗಿ ಅದೇ insurance ಕಂಪನಿಲಿ insurance ತಗೊಂಡ್ರೆ ಕಟ್ಟೋ ಪ್ರೀಮಿಯಂ ಕಮ್ಮಿ ಆಗಿರುತ್ತೆ. bank ಮೂಲಕ ನೀವು insurance ಕಟ್ತಾ ಇದ್ದೀರಾ ಪ್ರೀಮಿಯಂ ಅಂದ್ರೆ ಅದು ಸ್ವಲ್ಪ ಜಾಸ್ತಿ ಇರುತ್ತೆ. ಕಾರಣ ಏನು ಅಂದ್ರೆ, bank ಪಾರ್ಟ್ನರ್ ಆಗಿರೋದ್ರಿಂದ bank ಸ್ವಲ್ಪ commission ಅನ್ನು ತಗೊಳುತ್ತೆ ಕಂಪನೀಸ್ಗಳಿಂದ, ಮತ್ತೆ ನಿಮ್ಮಿಂದನೂ ಸಹ ಅದು ತನ್ನ commission ಅನ್ನು ತಗೊಳುತ್ತೆ. ಕೆಲವು ಬಾರಿ bank ಅಲ್ಲಿ ಇರುವಂತಹ ವ್ಯಕ್ತಿಗಳೇ ನಿಮಗೆ ಕರೆ ಮಾಡಿ ಈ ರೀತಿ ತಗೊಳ್ಳಿ ಅಂತ ಹೇಳಿದಾಗ ಅವರ ಒಂದು ರೆಫರಲ್ ಥ್ರೂ ನೀವು ತಗೊಂಡಿದ್ದೀರಾ ಆ ಪಾಲಿಸಿ ಅಂತ ಹೇಳ್ಬಿಟ್ಟು ಅವರಿಗೆ ಒಂದು commission ಬರುತ್ತೆ. ಯಾವಾಗಲೂ ನೆನಪಿಡಿ, ನೀವು ಪ್ರೀಮಿಯಂ ಕಟ್ಟುವಂತಹ ಹಣದಲ್ಲಿ 30% 40% ಪಟ್ಟು, ಅಂದ್ರೆ ಮೊದಲ ಬಾರಿಗೆ ನೀವು ಪ್ರೀಮಿಯಂ ಕಟ್ತಿದ್ರ ನಿಮ್ಮ ಪ್ರೀಮಿಯಂ ಅಮೌಂಟ್ ಏನಿದೆ ಅದರಲ್ಲಿ 40ರಿಂದ ಒಂದು 50% ಅದು ಒಂದು insurance ಕಂಪನಿಗೆ ಮತ್ತೆ ಬ್ಯಾಂಕಿನ ಒಂದು ಒಡಂಬಡಿಕೆಗೆ ಸಂಬಂಧಪಟ್ಟಂತ ಒಂದು ವಿಚಾರ ಇರುತ್ತೆ. ಅದಕ್ಕೆ ನೀವು ಯಾರೂ ಸಹ ಆಫರ್ ಡಾಕ್ಯುಮೆಂಟ್ಸ್ ಗಳನ್ನೆಲ್ಲ ಓದಲ್ಲ, ನೀವು ಅದರಲ್ಲಿ ಮೆನ್ಷನ್ ಮಾಡಿರ್ತಾರೆ ಕೆಲವು ಬಾರಿ, ಯಾಕಂದ್ರೆ ಮುಂದೆ ಇದು ಸಮಸ್ಯೆ ಆಗ್ಬೋದು ಅಂತೇಳಿ. ಕೆಲವು ಬಾರಿ ಅದನ್ನ ನೋಡ್ದೇನೆ ಏನ್ ಮಾಡ್ತೀವಿ, ನಾವು insurance ಕಟ್ತಾ ಹೋಗ್ತೀವಿ, ಅದರಲ್ಲಿ ಮೊದಲ ಪ್ರೀಮಿಯಮಿನ ಮೊತ್ತದಲ್ಲಿ 40% 50% ಏಜೆಂಟಿಗೆ ಹೋಗುತ್ತೆ. ಅದರಿಂದನೇ ಏಜೆಂಟ್ಗಳು ಏನ್ ಮಾಡ್ತಾರೆ ಅಂದ್ರೆ ಹೆಚ್ಚಾಗಿ ಆ ಒಂದು insurance ಪ್ರಾಡಕ್ಟ್ ಅನ್ನ ಪುಷ್ ಮಾಡ್ತಾರೆ. ಯಾವ insurance ಪ್ರಾಡಕ್ಟ್ ಅಲ್ಲಿ ಅವರಿಗೆ ಹೆಚ್ಚು ಲಾಭ ಬರುತ್ತೋ, commission ಬರುತ್ತೋ ಆ ಪ್ರಾಡಕ್ಟ್ ಅನ್ನ ಅವರು ಪುಷ್ ಮಾಡೋದಕ್ಕೆ ನೋಡ್ತಾ ಇರ್ತಾರೆ. ಇದರಿಂದ ನೀವು ಮೋಸ ಹೋಗಬೇಡಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇದು ಎಲ್ಲಾ bank ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ, ಕೆಲವು ಬ್ಯಾಂಕ್ಗಳು ಮಾಡುವಂತ ಸಾಧ್ಯತೆಗಳಿರುತ್ತೆ.
ಹಾಗೆ insurance ಕಂಪನಿಗಳ ತರನೇ ಮ್ಯೂಚುವಲ್ ಫಂಡ್ ಅಲ್ಲೂ ಸಹ ನೀವು ಹೂಡಿಕೆ ಮಾಡಿ ಅಂತ bank ಪುಷ್ ಮಾಡುತ್ತೆ. ಯಾಕೆಂದ್ರೆ ಇದು ಅದೇ ರೀತಿನೇ ಬ್ಯಾಂಕಿಗೆ ಪ್ರತ್ಯೇಕವಾದಂತಹ ಒಂದು ಹಣಕಾಸಿನ ಸಂಸ್ಥೆಯೊಂದಿಗೆ ಪಾರ್ಟ್ನರ್ಶಿಪ್ ಇರುತ್ತೆ. ಆ ಒಂದು ಹಣಕಾಸಿನ ಸಂಸ್ಥೆಯ ಪ್ರಾಡಕ್ಟ್ ಅನ್ನು ತಗೊಂಡು ನಿಮಗೆ ಅದು ಮಾರುತ್ತೆ. ನಿಮಗೆ ಅದು ಮಾರಬೇಕಾದ್ರೆ ಈ ಒಂದು ಮ್ಯೂಚುವಲ್ ಫಂಡ್ ಅನ್ನ ರೆಗ್ಯುಲರ್ ಮ್ಯೂಚುವಲ್ ಫಂಡ್ ಅಂತ ಕರೀತಾರೆ. ಇದರಲ್ಲಿ ರೆಗ್ಯುಲರ್ ಮ್ಯೂಚುವಲ್ ಫಂಡ್ ಅಲ್ಲಿ ಏನು ಮತ್ತೆ ಡೈರೆಕ್ಟ್ ಮ್ಯೂಚುವಲ್ ಫಂಡ್ ಇರುವಂತಹ ಅಂತರಗಳೇನು ಅಂತ ತಿಳ್ಕೊಳ್ಳೋಣ. ಡೈರೆಕ್ಟ್ ಮ್ಯೂಚುವಲ್ ಫಂಡ್ ಅಂದ್ರೆ ನೇರವಾಗಿ ನೀವು ಹೋಗಿ ಆ ಒಂದು ಮ್ಯೂಚುವಲ್ ಫಂಡ್ ಸಂಸ್ಥೆಯಲ್ಲಿ ಹೋಗಿ ನೀವು ಹೂಡಿಕೆನ ಮಾಡೋದು. ಅದರಲ್ಲಿ ನಿಮಗೆ ಯಾವುದೇ ರೀತಿಯಾಗಿ ಎಕ್ಸ್ಟ್ರಾ ಚಾರ್ಜಸ್ಗಳಿರೋದಿಲ್ಲ. ಬಟ್ ರೆಗ್ಯುಲರ್ ಮ್ಯೂಚುವಲ್ ಫಂಡ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ, ನೀವು ಬ್ಯಾಂಕಿನ ಪಾರ್ಟ್ನರ್ಶಿಪ್ ನೊಂದಿಗೆ ತಗೊಂಡು ಆ ಮ್ಯೂಚುವಲ್ ಫಂಡ್ ಅನ್ನ ಹಾಕ್ತಾ ಇರೋದ್ರಿಂದ ಬ್ಯಾಂಕಿಗೆ commission ಆ ಫಂಡ್ ಹೌಸ್ ಇಂದನೂ ಬರ್ತಾ ಇರುತ್ತೆ. ಮತ್ತೆ ನೀವು ಕಟ್ಟುವಂತ SIP amount ಏನಿದೆ ಅದರಲ್ಲೂ ಒಂದು ಭಾಗ ಬ್ಯಾಂಕಿಗೆ ಹೋಗುತ್ತೆ. ಹೇಗೆ ಹೋಗುತ್ತೆ ಅಂದ್ರೆ, ಇನಿಷಿಯಲಿ ನೀವು ಕಟ್ತಾ ಹೋಗ್ತೀರಾ, ನಿಮ್ಗೆ ಯಾವುದೇ ರೀತಿ ಸಮಸ್ಯೆಗಳು ಕಾಣೋದಿಲ್ಲ. ಆದ್ರೆ ಒಂದು ಹಂತಕ್ಕೆ ಒಂದು 5 ವರ್ಷ 10 ವರ್ಷ ಆದ್ಮೇಲೆ ನೀವು ನೋಡಿದಾಗ ಮ್ಯೂಚುವಲ್ ಫಂಡ್ ಯಥೇಚ್ಛವಾಗಿ ಲಾಭದಾಯಕವಾಗಿ ಬಂದಿದ್ರೂ ಸಹ ನೀವು ವಿತ್ಡ್ರಾ ಮಾಡ್ಬೇಕಾದ್ರೆ ಬರುವಂತ ಹಣ ಏನಿದೆ ಅದರಲ್ಲಿ ಒಂದು ಶೇಕಡದಷ್ಟು ಪರ್ಸೆಂಟೇಜ್ ಅಷ್ಟು ಹಣ bank ತಗೊಳುತ್ತೆ, ಅದನ್ನ commission ಆಗಿ ತಗೊಳುತ್ತೆ bank. ಅದರಿಂದ ಮಿಸ್ ಸೆಲ್ಲಿಂಗ್ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನೋ ದೃಷ್ಟಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಜನ ಡೈರೆಕ್ಟ್ ಆಗಿ ಬ್ಯಾಂಕಲ್ಲಿ ಹೋಗಿ ಮ್ಯೂಚುವಲ್ ಫಂಡ್ ಓಪನ್ ಮಾಡೋದನ್ನು ಬಿಟ್ಟು ಹಲವಾರು ಬ್ರೋಕರೇಜ್ ಆಪ್ಸ್ಗಳಿರ್ತವೆ, ಅದರಲ್ಲಿ commission ದರನೂ ಸಹ ಕಮ್ಮಿ ಇರುತ್ತೆ. ಅದೇ ರೀತಿ ನೇರವಾಗಿ ನೀವು ಹೋಗಿ ಆ ಒಂದು ಹಣಕಾಸಿನ ಯಂತ್ರವಾದಂತಹ ಮ್ಯೂಚುವಲ್ ಫಂಡ್ ಅನ್ನ ನೀವು ಡೈರೆಕ್ಟ್ ಆಗಿ ಖರೀದಿ ಮಾಡೋದ್ರಿಂದ ನಿಮಗೆ ಹಲವು ಬಗೆಯಾಗಿ ನಿಮಗೆ ಲಾಸ್ನ ಕಂಟ್ರೋಲ್ ಮಾಡಬಹುದು, ಮತ್ತೆ ನಿಮ್ಮ ಗೇನ್ಸ್ ಅಲ್ಲೂ ಸಹ ಹೆಚ್ಚಿನ ಪ್ರಮಾಣದಲ್ಲಿ ನೀವು ಅದರ ಲಾಭವನ್ನು ಪಡ್ಕೊಬಹುದು. ಅದರಿಂದ ರೆಗ್ಯುಲರ್ ಮ್ಯೂಚುವಲ್ ಫಂಡ್ಗಿಂತ ನೀವು ಡೈರೆಕ್ಟ್ ಮ್ಯೂಚುವಲ್ ಫಂಡ್ಗೆ ಹೋಗೋದು ಸೂಕ್ತ ಅಂತ ಹೇಳ್ತೀನಿ. ಮತ್ತೆ ಬ್ಯಾಂಕ್ನ ಯಾಕೆ ನಾನು ಎಂಪ್ಲಾಯ್ ಆಗಿ ನೀವು ಟ್ರೀಟ್ ಮಾಡಿ ಅಂತ ಹೇಳ್ತೀನಿ ಅಂದ್ರೆ, ನಿಮ್ಮ ಆದಾಯವನ್ನ ನೀವು ಹೆಚ್ಚಿಸ್ಕೊಳ್ತಾ ಹೋಗಿ, ನಿಮ್ಮ ಇನ್ಕಮ್, ನಿಮ್ಮ networth ನೀವು ಜಾಸ್ತಿ ಮಾಡ್ಕೊಂತ ಹೋದಂಗೂ bank ನಿಮ್ಮ ಎಂಪ್ಲಾಯರ್ ಅಂತೆ ಅವರು ನಿಮಗೆ ತೋಚುತ್ತಾರೆ. ಯಾಕೆಂದ್ರೆ ಪದೇ ಪದೇ ನಿಮಗೆ ಕಾಲ್ ಮಾಡ್ತಾರೆ, ನಮಗೆ ನಮ್ಮ ಬಳಿ ಒಂದು credit ಕಾರ್ಡ್ ಬಂದಿದೆ ತಗೊಳ್ಳಿ ಸರ್, ನಮ್ಮ ಬಳಿ ಇದು ಒಂದು insurance ಇದೆ ತಗೊಳ್ಳಿ ಸರ್, ನಮ್ಮ ಬಳಿ ಈ ಪ್ರಾಡಕ್ಟ್ ಬಂದಿದೆ ಆ ಪ್ರಾಡಕ್ಟ್ ಬಂದಿದೆ ಅಂತ bank ಹೇಳ್ತಾ ಹೋಗುತ್ತೆ. ಅದರಿಂದ ನೀವು ಬ್ಯಾಂಕ್ಗೆ ಒಂದು ಇಂಪಾರ್ಟೆಂಟ್ ರಿಸೋರ್ಸ್ ಪರ್ಸನ್ ಆಗಬೇಕೇ ಹೊರತು bank ನಿಮಗೆ ಇಂಪಾರ್ಟೆಂಟ್ ರಿಸೋರ್ಸ್ ಪರ್ಸನ್ ಆಗಬಾರ್ದು. ಅದನ್ನ ನೀವು ಮೈಂಡಲ್ಲಿ ಇಟ್ಕೊಂಬಿಡಿ. ಅದರಿಂದ ನಿಮ್ಮ networth ನ ಇನ್ಕ್ರೀಸ್ ಮಾಡುವಂತಹ ಹಣಕಾಸಿನ ಯಂತ್ರದಲ್ಲಿ ಹೂಡಿಕೆ ಮಾಡೋದಕ್ಕೆ ಮುಂದಾಗಿ. ಸ್ಟಾಕ್ ಮಾರ್ಕೆಟ್ ಅಲ್ಲಿ ಡಿವಿಡೆಂಟ್ ಇನ್ಕಮ್ ಬರೋ ರೀತಿಯಾದಂತಹ ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡಿ, ಮ್ಯೂಚುವಲ್ ಫಂಡ್ ಅಲ್ಲಿ ಸಹ SIP ಮಾಡಿ, ಅದೇ ರೀತಿ bank ಅಲ್ಲಿ ಒಂದು FD ತರ ಒಂದು ಮಿನಿಮಮ್ ಅಮೌಂಟ್ ಅನ್ನು ಒಂದು FD ಅಲ್ಲಿ ಇಟ್ಕೊಳ್ಳಿ. ಎಮರ್ಜೆನ್ಸಿ ಫಂಡ್ ಅಂತ ನಾನು ಈ ಹಿಂದೆ ಹೇಳಿದ್ದೀನಿ, ಅದರ ಒಂದು ಮೊತ್ತ ಏನಾದ್ರು ಇತ್ತು ಅಂದ್ರೆ ಆ ಒಂದು ಮೊತ್ತನ ನೀವು ಕಂಟಿನ್ಯೂಸ್ ಆಗಿ ಮಾಡ್ಕೊಂತ ಹೋಗ್ತಾ ಇದ್ದೀರಾ, ಎಮರ್ಜೆನ್ಸಿ ಫಂಡಿನ ಒಂದು ಅಮೌಂಟ್ ಏನು ಅನ್ನೋದನ್ನ ನೀವು ಕಂಟಿನ್ಯೂಸ್ ಆಗಿ ಮಾಡ್ತಿದ್ದೀರಾ ಅಂದ್ರೆ ಒಂದು 5 ವರ್ಷದ ಬಳಿಕ ನೀವು ಇಟ್ಟಿದ್ದಂತ ಒಂದು ಎಮರ್ಜೆನ್ಸಿ ಫಂಡ್ ಅನ್ನ FD ಆಗಿ ಅದನ್ನ ಕನ್ವರ್ಟ್ ಮಾಡಿ ಮಿಕ್ಕಿದ ಒಂದು 5 ವರ್ಷಕ್ಕೆ ಹೊಸದಾಗಿ ನೀವು ಎಮರ್ಜೆನ್ಸಿ ಫಂಡ್ ಅನ್ನ ಬಿಲ್ಡ್ ಮಾಡ್ಕೊಂತ ಹೋಗ್ಬೋದು. ಮತ್ತೆ ರೆಕರಿಂಗ್ ಡೆಪಾಸಿಟ್ ಅಕೌಂಟ್ ಅನ್ನು ಓಪನ್ ಮಾಡಿ ತಿಂಗಳು ತಿಂಗಳಿಗೆ ಉಳಿತಾಯದ ಖಾತೆ ಮೂಲಕ ನಿಮಗೆ ಅದು ಅನುಕೂಲ ಸಿಗುತ್ತೆ. ಸೊ ಇದರಿಂದ ಏನಾಗುತ್ತೆ ಅಂದ್ರೆ ನಿಮ್ಮ networth ಅನ್ನೋದು ನಿಮ್ಮ ಏನಿದೆ ಒಟ್ಟು ಮೊತ್ತದ ಒಂದು ಹಣಕಾಸಿನ ಒಂದು ಆಸ್ತಿ ಏನಿದೆ ಅದು ಹೆಚ್ಚಾಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಯಾವಾಗ ಈ ಹಣಕಾಸಿನ ಒಂದು ಆಸ್ತಿ ಅಂತ ನಾವೇನ್ ಕರಿತೀವಿ, ಇದು ಏರಿಕೆ ಆಗ್ತಾ ಹೋಗುತ್ತೋ bank ನಿಮಗೆ ನಿಷ್ಠಾವಂತನಾಗಿ ಬದಲಾವಣೆ ಆಗುತ್ತೆ. ನಿಮಗೆ ಸೂಕ್ತವಾದಂತಹ ಸಲಹೆಗಳನ್ನ ಕೊಡೋದಕ್ಕೂ ಸಹ ಕೆಲವು ಬಾರಿ ಮುಂದಾಗುತ್ತೆ. ಅವಾಗ ನೀವು ಆ ಸಲಹೆಗಳನ್ನ ತಗೊಂಡು ನಿಮಗದು ಯೂಸ್ಫುಲ್ ಆಗಿದೆಯಾ ಇಲ್ವಾ ಅನ್ನೋದನ್ನ ತೀರ್ಮಾನ ಮಾಡಿ, ಅಂದ್ರೆ ಡಿಸೈಡ್ ಮಾಡ್ಕೊಂಡು ಆಮೇಲೆ ಆ ಒಂದು ಹಣಕಾಸಿನ ಯಂತ್ರಕ್ಕೋ ಅಥವಾ ಒಂದು ಯಾವುದೋ ಒಂದು ಪ್ರಾಡಕ್ಟ್ ಅವ್ರು ಮಾರ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ತಗೊಬೋದೋ ಬೇಡವಾ ಅಂತೇಳಿ ಒಂದಕ್ಕೆ ಎರಡು ಬಾರಿ ಯೋಚನೆ ಮಾಡಿ ಅದನ್ನ ಡಿಸಿಷನ್ಸ್ನ ನೀವು ತಗೊಳ್ಳಿ. ಬ್ಯಾಂಕಲ್ಲಿ ಸಾಧಾರಣವಾಗಿ ಇರುವಂತಹ ವಿಚಾರ ಇದೇನೆ. ಹೆಲ್ತ್ insurance ಮತ್ತೆ ಲೈಫ್ insurance ಅಲ್ಲೂ ಬಹುತೇಕ ಬಾರಿ ಮಿಸ್ಸೆಲ್ಲಿಂಗ್ ನಡೀತಾ ಇರುತ್ತೆ. ಅದನ್ನು ಸಹ ನೀವು ಗಮನಿಸಿ. ಟರ್ಮ್ 15 ವರ್ಷ ಇರುತ್ತೆ, ಸತತವಾಗಿ ನೀವು ಪ್ರೀಮಿಯಂ ಕಟ್ಟಬೇಕಾಗತ್ತೆ. ನಿಮ್ಮ ಆರ್ಥಿಕ ಪರಿಸ್ಥಿತಿಗಳು ಹೇಗಿದೆ ಹೆಂಗಿದೆ ಅನ್ನೋದನ್ನು ನೋಡಿ. ನಿಮ್ಮ ಆದಾಯ ನಿಮಗೆ ಒಂದು ರೀತಿ ನೀವು ಯಾವುದೋ ಒಂದು ಪ್ರಾಪರ್ಟಿಲಿ ನೀವು ಹೂಡಿಕೆ ಮಾಡಿರ್ತೀರಾ, ಆ ಪ್ರಾಪರ್ಟಿಲಿ ಮಲ್ಟಿಪಲ್ ಪ್ರಾಪರ್ಟೀಸ್ ಅಲ್ಲಿ ನಿಮಗೆ ಇನ್ಕಮ್ ಬರ್ತಾ ಇದೆ ಅಂದ್ರೆ ಅದರಲ್ಲಿ ಒಂದು ಭಾಗವನ್ನ ನೀವು ಪ್ರೀಮಿಯಂ ಕಟ್ಟೋದ್ರಲ್ಲಿ ತಪ್ಪಿರೋದಿಲ್ಲ. ಆದ್ರೆ ನಿಮ್ಮ ಒಂದು ಆದಾಯದ ಹಣವನ್ನೇ ನೀವು ತಗೊಂಡು ಅದರಲ್ಲಿ insurance ಗೆ ಕಟ್ಟಬೇಕು ಅಂತ ಮುಂದಾದಲ್ಲಿ ಒಳ್ಳೆ insurance ಪ್ರಾಡಕ್ಟ್ನ ನೀವು ಖರೀದಿ ಮಾಡಿ, ಮತ್ತೆ ಅದರ ಬಗ್ಗೆ ನೀವು ಒಂದಕ್ಕೆ 10 ಬಾರಿ ಯೋಚನೆ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆಲ್ಲ ಡಿಸ್ಕಷನ್ ಮಾಡಿ, ಯಾವ್ಯಾವ ಪ್ರಾಡಕ್ಟ್ಸ್ ತಗೊಂಡಿದ್ದಾರೆ ಅವರು ಅನ್ನೋದನ್ನು ನೀವು ನೋಡಿ. ಈ ರೀತಿ ಬ್ಯಾಂಕಿನ ಮಿಸ್ಸೆಲ್ಲಿಂಗ್ ಇಂದ ನೀವು ಹೊರಗೆ ಬರ್ರಿ ಅನ್ನೋದನ್ನ ನಾನು ಇಲ್ಲಿ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಮಾಹಿತಿ ತಮಗೆ ಹಿಡಿಸಿದ್ರಲ್ಲಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾದ್ರು ಕಮೆಂಟ್ಗಳ ಮೂಲಕ ತಿಳಿಸಿ. ಮತ್ತೆ ಇದೇ ರೀತಿಯಾದಂತಹ ಹಲವು ಮಾಹಿತಿಗಳು ಮುಂಬರಲಿದೆ. ಮುಂದೆ ಹಲವಾರು ಮಾಹಿತಿಗಳನ್ನು ಹಂಚ್ಕೊಳ್ತಾ ಇದ್ದೀವಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಒಂದು ಸಂಚಿಕೆಯಲ್ಲಿ ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂತಹ ವಿಡಿಯೋನ ನಾನು ತರ್ತೀನಿ. ಈ ಒಂದು ವಿಡಿಯೋ ನಿಮಗೆ ಹಿಡಿಸಿದಲ್ಲಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.